ಅರವತ್ತೊಂಬತ್ತು.
ಅರವತ್ತೊಂಬತ್ತು ಇದ ನೆಲದೊಳಗ ಇಲ್ಲಿಂದ ಒಂದೂವರೆ ಕಿಲೋಮೀಟರ್ ಅಷ್ಟೇ. ಮೊನ್ನೆ ನಿನ್ನೆನೆ ನಮ್ಮ ಸರ್ ನಮ್ಮನ್ನ ಅಲ್ಲಿ ಕರ್ಕೊಂಡು ಹೋಗಿದ್ರು. ಎಂಥ ಇತಿಹಾಸ! ಏನೇನೋ ಅನುಕೂಲ ಇಲ್ಲದೆ ಇರುವ ಆ ದಿನಮಾನದೊಳಗೆ ಆ ಅರವತ್ತೊಂಬತ್ತು ಐವತ್ತೈದು ವರ್ಷಗಳ ಹಿಂದೆ ನೀವೆಲ್ಲ ವಿಚಾರ ಮಾಡಬೇಕು. ಸರಿಯಾಗಿ ರಸ್ತೆ ಇರಲಿಲ್ಲ, ಅನುಕೂಲ ಇರಲಿಲ್ಲ, ಕರೆಂಟ್ ಇರಲಿಲ್ಲ, ಬೆಳಕಿರಲಿಲ್ಲ, ಸೌಂಡ್ ಸಿಸ್ಟಮಿನ ವ್ಯವಸ್ಥೆ ಇರಲಿಲ್ಲ. ಅಂತ ಕಾಲದೊಳಗ ಈ ಲಚ್ಚಾಣದ ನೆಲದೊಳಗ ಬಂಥನಾಳ ಅಪ್ಪ ಅವರು ಒಂದು ಲಕ್ಷದ ತೊಂಬತ್ತಾರು ಸಾವಿರ ಇಷ್ಟಲಿಂಗ ಮಹಾಪೂಜೆಯನ್ನ ಮಾಡಿರುವಂತ ಬಹುದೊಡ್ಡ ಇತಿಹಾಸ ಈ ನೆಲಕ್ಕದ. ಮತ್ತ ಅವರು ಅವತ್ತ ಮಾಡಿಸಿ ಹೋಗ್ಯಾರಂದ್ರ ನಾವು ದಿನ ಮನ್ಯಾಗ ಮಾಡ್ಕೊಳಕ್ ಏನ್ ಗಂಟು ಹೋಗ್ಯಾದ? ಅವ್ರ ಅಡಿವ್ಯಾಗ ಮಾಡಿಸ್ಯಾರ, ನೀವು ನಿಮ್ಮ ಮನ್ಯಾಗ ಮಾಡ್ಕೋರಿ, ದಿನ ನೆನಪು ಉಳಿತದ, ಅದರಿಂದ ದೊಡ್ಡ ಶಕ್ತಿ ಸಿಗ್ತದ ನಿಮಗೆಲ್ಲ. ಅದನ್ನು ನಿತ್ಯವೂ ಕೂಡ ಸಂಗನ ಬಸವರು ಬಾಲ್ಯದೊಳಗ ಮಾಡಿದ್ರು, ಆ ಲಿಂಗ ತತ್ವವನ್ನು ನಂಬಿದ್ರು ಅಂತ ತಿಳ್ಕೊಂಡ ಅಂದು ಹನ್ನೆರಡನೇ ಶತಮಾನದೊಳಗ ಬಸವಣ್ಣನವರು ನಿತ್ಯ ನಿತ್ಯ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಅಮರ ಗಣಗಳಿಗೆ ನಿತ್ಯ ಲಿಂಗ ಪೂಜೆ ಮಹಾಪ್ರಸಾದವನ್ನ ಮಾಡ್ತಿದ್ರಂತ ಕಲ್ಯಾಣದ ಪ್ರಧಾನಮಂತ್ರಿಗಳಾಗಿರುವಂತ ಬಸವಣ್ಣನವರು. ಅದು ಬಿಟ್ಟ ಮೇಲೆ ಮತ್ತ ಕನ್ನಡ ನಾಡಿನ ಇತಿಹಾಸದೊಳಗ ಮತ್ತೊಮ್ಮೆ ಮತ್ತಾರು ಕೂಡ ಇದನ್ನು ಮಾಡಿಸಿಲ್ಲ. ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಭಕ್ತಾದಿಗಳನ್ನ, ಸತಿಪತಿಗಳನ್ನ, ಸಂಸಾರಸ್ಥರನ್ನ ಒಂದು ಕಡೆ ಕೂಡಿಸಿ ಎಲ್ಲರಿಗೂ ಕರಸ್ಥಲದೊಳಗೆ ಇಲ್ಲದವರಿಗೆ ಲಿಂಗ ಕೊಟ್ಟು ಇದ್ದವರಿಗೆ ತಮ್ಮ ಲಿಂಗವನ್ನೇ ಹಿಡ್ಕೊಂಡು ಕುಂದ್ರಾಕ್ ಹೇಳಿ ಏಕಕಾಲದೊಳಗ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಇಷ್ಟಲಿಂಗ ಮಹಾಪೂಜಾ ಕಾರ್ಯಕ್ರಮವನ್ನ ಅಪ್ಪ ಅವರು ಮಾಡ್ಯಾರಂದ್ರ ಸೊಮ್ಮ ಕಣ್ಣು ತುಂಬ್ಕೋಬೇಕು ಅದನ್ನಷ್ಟೇ. ಎಂತ ಅಪರೂಪ. ನಿನ್ನೆ ನಾನಲ್ಲಿ ಹೋದಾಗ ಅಲ್ಲೊಂದು ಕುಟೀರ ಮಾಡ್ಯಾರ, ಅಲ್ಲಿ ಅನುಷ್ಠಾನ ಮಾಡಿದ ತಪೋಭೂಮಿ ಅದು. ಅದು ಸಾಕ್ಷಾತ್ ಶಿವಯೋಗ ಮಂದಿರ ನೋಡಿದಂಗ ಆಗ್ತದೆ. ನಾನು ಒಳಗಡೆ ಹೋಗಿ ಆನಂದವಾಗಿ ಧ್ಯಾನಕ್ಕೆ ಕುಂತಾಗ ನನಗೆ ಹಿಂಗ ಅನಿಸ್ತಿತ್ತು, ಇಲ್ಲಿಂದ ಎದ್ದ ಹೋಗಬಾರದು, ಅಷ್ಟು ಪಾಸಿಟಿವ್ ವೈಬ್ರೇಷನ್. ಅದನ್ನ ಹತ್ತು ನಿಮಿಷ ನಾನು ಅನುಭವಿಸಿ ಹೊರಗೆ ಬಂದೀನಿ.
ಆತ್ಮೀಯ ಬಂಧುಗಳೇ, ಸುಮ್ಮ ಆ ನೆಲದೊಳಗ ನಿಮಗೆ ತೊಂದರೆ ಆದಾಗ ನೀವೇನೂ ಮಾಡೋದು ಬೇಕಾಗಿಲ್ಲ. ಸುಮ್ಮ ಹೋಗಿ ಆ ನೆಲದೊಳಗ ಕೂತ್ಕೊಂಡು ನಿಮ್ಮ ಲಿಂಗವನ್ನ ನೀವು ಹಿಡ್ಕೊಂಡು ಸುಮ್ಮ ಧ್ಯಾನ ಮಾಡಿ ಶರಣ ಮಾಡಿ ಬರ್ರಿ, ನಿಮ್ಮ ಜೀವನದ ಸಂಕಟಗಳೆಲ್ಲವೂ ಪರಿಹಾರ ಆಗ್ತಾವ, ಪರಿಹಾರ ಆಗ್ತಾವ. ಅಂತ ಪವಿತ್ರವಾದ ಸ್ಥಳ ಅದು. ಇದರ ಅರಿವು ಇವತ್ತು ನಮ್ಮೆಲ್ಲರೊಳಗೆ ಬರಬೇಕಾಗ್ಯದ. ಹೀಗೆ ಲಿಂಗ ಸಾಧಕನಾಗಿ ಬಾಲ ಸಂಗನ ಬಸವಯ್ಯ ಬೆಳೀತಾ ಇರುವಾಗ ಹನ್ನೆರಡು ಹದಿಮೂರನೇ ವಯಸ್ಸಿನೊಳಗ, ಆಗಿನ ಕಾಲದೊಳಗ ಏಳನೇ ವರ್ಗ, ಅದಕ್ಕೆ ಮುಲ್ಕಿ ಪರೀಕ್ಷೆ ಅಂತ ಕರೀತಿದ್ರು. ಬಹುಶಃ ನನಗನಿಸ್ತದ ಯೂನಿವರ್ಸಿಟಿಯ ಮಾಸ್ಟರ್ ಡಿಗ್ರಿ ಇದ್ದಂಗ ಅದು. ಇವತ್ತೇನು ನಾವು ಯೂನಿವರ್ಸಿಟಿಯೊಳಗೆ ಪಿ ಜಿಯೊಳಗಿದ್ದು ನಾವು ಎಂ ಎ ಮಾಡೀವಿ, ಎಂ ಎಸ್ ಸಿ ಮಾಡೀವಿ, ಎಂ ಕಾಮ್ ಮಾಡೀವಿ ಅನ್ನುವಂಥವ್ರು ಏನದಾರಲ್ಲ, ಅದಕ್ಕೂ ಇದಕ್ಕೂ ಸಂಬಂಧನೇ ಆಗಂಗಿಲ್ಲ. ನೋಡಿ, ಒಂದೇ ಸಲಕ್ಕ ಮುಲ್ಕಿ ಪರೀಕ್ಷೆ ಹೆಚ್ಚಿನ ಅಂಕಗಳನ್ನ ಪಡೆದು ಸಂಗನ ಬಸವರು ತೇರ್ಗಡೆ ಆಗುತ್ತಾರೆ. ಮುಲ್ಕಿ ಪರೀಕ್ಷೆ ಪಾಸ್ ಮಾಡೋದಂದ್ರೆ ಅಟ್ಟೇನು ಹಗುರ ಮಾತಲ್ಲ ಏನ್ರಿ. ಯಾಕೆ ಹೇಳ್ತೀನಿ ಈ ಮಾತನ್ನಂದ್ರ, ಹಾನಗಲ್ಲ ಕುಮಾರಸ್ವಾಮಿಗಳು ಇನ್ನೂ ಆಗಿರ್ಲಿಲ್ಲ. ಹಾಲಯ್ಯನಾಗಿ ಜೋಯಿಸರ ಹರಳಹಳ್ಳಿಯಲ್ಲಿರುವಾಗ ಧಾರವಾಡಕ್ಕೆ ಬಂದು ಅವ್ರ ಪರೀಕ್ಷಾ ಬರೀತಾರೆ ಒಬ್ಬ ಮಾಸ್ತರ ಸಹಕಾರದಿಂದ. ಆದ್ರೆ ಪರೀಕ್ಷಾ ಬರೆದ್ರು ಅವ್ರು ಫೇಲ್ ಆಗ್ತಾರೆ. ಹಾನಗಲ್ಲ ಸ್ವಾಮಿಗಳ ಮುಲ್ಕಿ ಪರೀಕ್ಷೆ ಪಾಸ್ ಆಗೋದಿಲ್ಲ, ಚಿಂತೆ ಆಗ್ತದ ಅವ್ರಿಗೆ, ನಾ ಫೇಲ್ ಆದೆ ಫೇಲ್ ಆದೆ ಫೇಲ್ ಆದೆ. ಅವಾಗ ಒಂದು ಹಳ್ಳಿಯೊಳಗ ಬಡ ಮಕ್ಕಳು ಕೂಡಿಸ್ಕೊಂಡು ಏನು ತಾವು ಓದಿದ್ರು ಅದನ್ನು ಪಾಠ ಹೇಳುವ ಒಬ್ಬ ಶಿಕ್ಷಕರಾಗಿ ತಮ್ಮ ಸೇವಾ ಮುಂದುವರಿಸ್ತಾರೆ. ಒಂದು ವರ್ಷ ಸೇವಾ ಮಾಡಿದ್ರೆ ಊರವರೆಲ್ಲ ಕೂಡಿ ಮೂವತ್ತು ರೂಪಾಯಿ ಪಟ್ಟಿ ಮಾಡಿ ಕೊಡ್ತಾರೆ ಹಾಲೈನವ್ರಿಗೆ. ಮೂವತ್ತು ರೂಪಾಯಿ ಬಹಳ ದೊಡ್ಡದು ಆವಾಗಿನ ಕಾಲಕ್ಕೆ. ಆ ಮೂವತ್ತು ರೂಪಾಯಿಯನ್ನ ಹಡೆದ ತಾಯಿ ಆಗಿರುವಂತ ನೀಲಮ್ಮ ತಾಯಿಯ ಉಡಿಯೊಳಗಾಕಿ, ಯವ್ವಾ ಇವತ್ತಿಗೆ ನನ್ನ ನಿನ್ನ ಋಣ ಮುಗೀತು, ನಾನು ಲೋಕ ಸಂಚಾರಿಯಾಗಿ ಹೋಗ್ತೀನಿ ಅಂತ ಹಾಲಯ್ಯನವರು ಜೋಯಿಸರ ಹರಳಹಳ್ಳಿಯನ್ನು ಬಿಟ್ಟು ಹೊರಗೆ ಬಂದರು. ಯಾಕೆ ಹೇಳ್ತೀನಿ ಅಂದ್ರೆ ಅವರು ಮುಲ್ಕಿ ಪಾಸ್ ಆಗಲಿಲ್ಲ. ಆದ್ರೆ ನಮ್ಮ ಚರಿತ್ರೆಯ ನಾಯಕರಾಗಿರುವಂತ ಸಂಗನ ಬಸವರು ಆ ದಿನಮಾನದೊಳಗ ಹದಿಮೂರನೇ ವಯಸ್ಸಿನೊಳಗ ಮುಲ್ಕಿ ಪರೀಕ್ಷೆ ಪಾಸ್ ಮಾಡಿದ್ರು. ಅದು ಹೆಚ್ಚಿನ ಅಂಕಗಳನ್ನು ಪಡೆದುಕೊಂಡು ಹಡೆದವರಿಗೆ ಬಹಳ ಆನಂದ ಆಯ್ತು, ಸಾಲಿ ಕಲಿಸಿದ ಮಾಸ್ತರ್ಗಳಿಗೆ ಆನಂದ ಆಯ್ತು, ಉಕ್ಲಿಯ ಹೆಡ್ ಮಾಸ್ಟರ್ಗೆ ಆನಂದ ಆಯಿತು. ನಮ್ಮ ಕೈಯಲ್ಲಿ ಶಿಕ್ಷಣ ಜ್ಞಾನವನ್ನು ಪಡೆದಿರುವಂತ ಬಾಲಕ ಬಹಳ ದೊಡ್ಡ ಸಾಧನೆ ಮಾಡಿ ಬಂದಲ್ಲ ಅಂತ ಅವರೆಲ್ಲರೂ ಗೌರವ ಮಾಡ್ತಾರೆ, ಗೌರವ ಮಾಡ್ತಾರೆ.
ನೋಡಿ, ಈ ರೀತಿಯಲ್ಲಿ ಇರುವಾಗ ನಮ್ಮ ಸಂಗನ ಬಸವರ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ತಂದೆಯಾಗಿರುವಂಥ ಪರುತೈನವರು ಸಮೀಪದಲ್ಲಿರುವಂಥ ಬಬಲೇಶ್ವರ, ಬಬಲೇಶ್ವರದೊಳಗೆ ಇವತ್ತು ಕೂಡ ಒಂದು ಮಠ ಅದ. ಅಂದು ಆ ಪೀಠದೊಡೆಯರಾಗಿ ಪರಮ ಪೂಜ್ಯರಾಗಿರುವಂಥ ಶಾಂತವೀರ ಮಹಾಸ್ವಾಮಿಗಳು ಬಹಳ ದೊಡ್ಡ ಸಂಸ್ಕೃತ ಪಂಡಿತರು, ಬಹಳ ದೊಡ್ಡ ವಿದ್ವತ್ತಿತ್ತು ಅವರ ಬಳಿಯಲ್ಲಿ. ಅವರು ಜೈನಾಪುರ ಶಾಸ್ತ್ರಿಗಳು ಅನ್ನುವರನ್ನ ಇಟ್ಟುಕೊಂಡು ಅಲ್ಲೊಂದು ಸಂಸ್ಕೃತ ಪಾಠಶಾಲೆಯನ್ನು ನಡೆಸ್ತಿದ್ರು ಆ ಕಾಲದೊಳಗೆ. ನೋಡಿ, ಆ ಕಾಲದೊಳಗೆ ಪಾಠಶಾಲೆ ನಡೆಸ್ತಾ ಇರುವಾಗ ಎಷ್ಟೋ ಜನ ಜಂಗಮರ ಹುಡುಗರು ಅಲ್ಲಿ ಸಂಸ್ಕೃತ ವೇದ ಅಭ್ಯಾಸವನ್ನ ಮಾಡಿ ತಮ್ಮ ಬದುಕನ್ನು ಕಟ್ಟಿಕೊಳ್ಳುವಂಥವರು. ಎಷ್ಟೋ ಜನ ಆ ಕಾಲದೊಳಗ ಸಂಸ್ಕೃತ ಓದಬೇಕು ಅಂತ ಭಕ್ತ ವರ್ಗದ ಮಕ್ಕಳು ಕೂಡ ಅಲ್ಲಿ ಅಭ್ಯಾಸವನ್ನು ಮಾಡ್ತಿದ್ರು. ಅವರಿಗೆಲ್ಲ ಪರಮಪೂಜ್ಯ ಶಾಂತವೀರ ಮಹಾಸ್ವಾಮಿಗಳು ಬಬಲೇಶ್ವರದ ಮಠದೊಳಗ ಅನುಕೂಲವನ್ನು ಕಲ್ಪಿಸಿ ಅವರಿಗೆ ಪ್ರಸಾದ ಕೊಟ್ಟು ಜೈನಾಪುರದ ಶಾಸ್ತ್ರಿಗಳ ಮೂಲಕ ಅವರಿಗೆ ಪಾಠವನ್ನು ಹೇಳಿಸ್ತಿದ್ರು. ನಮ್ಮ ಮಠಗಳು ಬಹಳ ಚಲೋ ಚಲೋ ಕೆಲಸ ಮಾಡ್ಯಾವ, ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಯಾವ. ಇವತ್ತು ಈ ನಾಡಿನೊಳಗ ಒಂದಿಷ್ಟೇನಾದರೂ ಸಂಸ್ಕೃತಿ, ಸಂಸ್ಕಾರ, ಒಂದಿಷ್ಟು ವಿದ್ಯಾ, ಏನಾದರೂ ಜೀವನಕ್ಕೊಂದಿಟ್ಟು ತಿಳುವಳಿಕೆ ಇದೆಲ್ಲ ಉಳ್ದದಂದ್ರ ಮಠಗಳು ಮಾಡಿದ ಕೆಲಸ ಬಹಳ ದೊಡ್ಡದದ. ನೋಡಿ, ಪರ್ವತಯ್ಯನವರು ಮಗನನ್ನ ಕರ್ಕೊಂಡು ಹೋಗ್ಲಿಕ್ಕೆ ಕಾರಣ ಏನು ಅಂದ್ರೆ ಎರ್ನಾಳದ ಪಂಪಾಪತಿ ಶಿವಯೋಗಿಗಳು ಅವರು ಅಪ್ಪಣೆ ಮಾಡ್ತಾರೆ, ಮುಲ್ಕಿ ಪರೀಕ್ಷೆ ಪಾಸ್ ಮಾಡ್ಯಾನ, ಆತನಿಗೆ ಅಪರೂಪದ ಜ್ಞಾನ ಸಂಪಾದನೆ ಮಾಡುವ ಶಕ್ತಿ ಅದ, ಹಾಗಾಗಿ ಒಂದಿಷ್ಟು ಆತನಿಗೆ ಸಂಸ್ಕೃತ ಅಭ್ಯಾಸ ಆದ್ರೆ ಬಹಳ ಚಲೋ ಆಗ್ತದೆ ಹೇಳಿದರು. ಅವರ ಅಪ್ಪಣೆಯನ್ನು ಪಡ್ಕೊಂಡು ಅವರ ತಂದೆಯವರು ಅವರನ್ನ ಬಬಲೇಶ್ವರದ ಮಠಕ್ಕೆ ಕರ್ಕೊಂಡು ಹೋಗಿ ಶಾಂತವೀರ ಮಹಾಸ್ವಾಮಿಗಳನ್ನ ಭೇಟಿಯಾಗಿ ಅವರನ್ನ ಭಿನ್ನಹ ಮಾಡಿಕೊಂಡ್ರ ಶಾಂತವೀರ ಸ್ವಾಮಿಗಳು ಸಂಗನ ಬಸವರನ್ನ ನೋಡಿ ಬಹಳ ಖುಷಿ ಪಟ್ರಂತ. ಯಾಕಂದ್ರ ಒಬ್ಬ ಜ್ಞಾನಿಯಲ್ಲಿ ಮತ್ತೊಬ್ಬ ಜ್ಞಾನಿಯನ್ನ ಗುರುತಿಸುವಂತ ಶಕ್ತಿ ಇರ್ತದೆ ಏನ್ರಿ? ಅವರವರಿಗೆ ಅವರವರ ಭೇಟಿ ಆಗ್ಬೇಕು ಅಂದ್ರೆ ಅದು ಗೊತ್ತಾಕತಿ, ಎಲ್ಲರಿಗೂ ಗೊತ್ತಾಗಲ್ಲ. ಆ.
ಇಲ್ಲಾಂದ್ರೆ ಹೆಂಗಾಕೈತಿ ಅಂದ್ರೆ, ನಮ್ಮಲ್ಲಿ ಹಳ್ಳ್ಯಾಗ ಒಂದು ಮಾತು ಹೇಳ್ಯಾರಲ್ಲ, ಕ್ವಾಣನ ಮುಂದೆ ಕಿನ್ನೂರಿ ಬಾರಿಸ್ದಂಗ ಆಗ್ತದೆ, ಕೊಂಬ ಯಾವುದು ಕೊಳಗ ಯಾವುದು. ಹಿಂದಿಯೊಳಗೆ ಬಹಳ ಚಂದ ಒಂದು ಮಾತು ಹೇಳ್ಯಾರ, ಜ್ಞಾನಿ ಕೋ ಜ್ಞಾನಿ ಮಿಲೆ ತೋ ಹೋಗಯೇ ದೋ ದೋ ಬಾತ್. ಜ್ಞಾನಿ ಕೋ ಜ್ಞಾನಿ ಮಿಲೆ ತೋ ಹೋಗಯೇ ದೋ ದೋ ಬಾತ್, ಗದೆ ಕೋ ಗದೆ ಮಿಲೆ ತೋ.